ಡೈರೆಕ್ಟ್ರು ಏನು ಸರ್ ಇಷ್ಟು ಚಿಕ್ಕ ಎಳೆ ವಯಸ್ಸಿದು, ಆ ರೋಲು ಅಂಬರೀಷ್ಗಿಂತ ಇಂಪಾರ್ಟೆಂಟ್ ನಮಗೆ ರೋಲು. ಈಗ ಕೇಳಿದವನಿಗೆ 8,000 ಸರ್, ಅದಾದಮೇಲೆ ಕೇಳಿದವನಿಗೆ 12,000 ಸರ್, ಅದಾದಮೇಲೆ 16,000, ಅದಾದಮೇಲೆ 20,000. ಇದ್ರ ಕಡಿಮೆ ಮಾಡೋಕ್ಕೆ ಹೋಗ್ಬೇಡ ಹೋಗಿ ನೀನು. ಇವನ್ ಮರಿ ಪ್ರೊಡ್ಯೂಸರು ಯಾರು, ರವಿಚಂದ್ರ, ಚಿಕ್ಕ ಹುಡುಗ ಅವಾಗ, ಅವನೇ ರೋಪ್ ಹಾಕ್ತಿದ್ರು.
ಹ್ಞೂ ಹ್ಞೂ ಹಾಂ, ಅವರೇ ಹ್ಯಾಂಡ್ಲು ಮಾಡ್ತಿದ್ರು ಅನ್ಸುತ್ತೆ.
ಇವ್ರಿಗೆಲ್ಲ ಯಾಕೆ ಅಷ್ಟೊಂದು ದುಡ್ಡು ಕೊಡಬೇಕು, ಇನ್ನು ಒಂದು ಸಿನಿಮಾನೂ ಮಾಡಿಲ್ಲ. ಹಾಗೆ ಅಂಬಾಸಿಡರ್ ಕಾರ್ ಇತ್ತು, ಬ್ಲೂ ಕಲರ್ ಕಾರು, ಅದು ತಗೊಳ, ಇದು ನೀನು ಇಟ್ಕೊಳ್ಳ, ಈ ಪಿಕ್ಚರು ನಿನ್ನಿಂದ ದುಡ್ಡು ಮಾಡ್ತಾ ಇದೆ ತಗೋ.
ಹಾಂ ಹಾಂ ವಾವ್ ವಾವ್.
ದರಿದ್ರ ಏನಂತ ಅಂದರೆ ಆ್ಯಕ್ಚುಲಿ ಬ್ರೇಕ್ ಫೇಲ್ ಆಗ್ಬಿಡ್ತದೆ ಆ ಘಟ್ಟದ ಭಾಗದಲ್ಲಿ, ನಿಜವಲ್ಲ ಆಗತ್ತೆ.
ನಿಜವಾಗ್ಲೂ?
ಅವ್ರು ಬಂದು ಹೇಳಿದ್ರು ಲೋಹಿತಾಶ್ವರ, ಏ ನೀನೇ ಹೀರೋ, ಏಯ್ ಹುಡುಗಾಟ ಆಡ್ತೀರ, ಸಿನಿಮಾ ಓಡಬೇಡ ಹೋಗ್ರೆ, ನನಗೆ ಅದೇನೋ ಕಾಂಪೌಂಡ್ ರೋಲ್ ಇದೆ ಕೊಡಿ ಅಂತ.
ಹ್ಞೂ
ನಾನು ಮುಖ್ಯಮಂತ್ರಿ ರೋಲ್ ಕೊಟ್ಟರೆ ಮಾಡ್ತೀನಿ, ಇದ್ರೆ ಮಾಡಲ್ಲ ಅಂತ. ಅಷ್ಟೊತ್ತಿಗೆ ಮುಖ್ಯಮಂತ್ರಿ ಪಾತ್ರ ಮಾಡಿಬಿಟ್ಟಿದ್ದೆ ನಾಟಕ 80ರಲ್ಲಿ.
ಹ್ಞೂ ಹ್ಞೂ
ನನಗೆ ಮುಖ್ಯಮಂತ್ರಿ ರೋಲ್ ಕೊಟ್ಟರು. ಆದರೆ ಅವ್ರು ಏನು ಮಾಡಿದ್ರು, ಮುಖ್ಯಮಂತ್ರಿ ಪಾತ್ರವನ್ನೆಲ್ಲ ಕಟ್ ಮಾಡಿ ಫೈನಾನ್ಸ್ ಮಿನಿಸ್ಟ್ರಿಗೆ ಹಾಕ್ಕೊಂಡು ಅವ್ರು ಮಾಡಿದ್ರು.
500 ಸಿನಿಮಾ ಮೇಲೆ ನೀವು ವರ್ಕ್ ಮಾಡಿದ್ದೀರಾ. 500 ಸಿನಿಮಾಗಳು ಅಂದರೆ ನೀವು ವರ್ಷಕ್ಕೆ ಲೆಕ್ಕ ಹಾಕೊಂಡು 40 ವರ್ಷ ಇಲ್ಲಿವರೆಗೂ ನಿಮ್ಮ ಜರ್ನಿ ಶುರುವಾಗಿ ಆಗಿರೋದು.
45
45 ವರ್ಷ ಸಿನಿಮಾ.
ಸಿನಿಮಾ, 80.
ಹಾಂ, 500 ಸಿನಿಮಾ ಅಲ್ಲಿಗೆ ಲೆಕ್ಕ ಹಾಕೊಂಡ್ರೂ ವರ್ಷಕ್ಕೆ ತುಂಬ ಸಿನಿಮಾಗಳಾಗ್ತಾವಲ್ಲ ಸರ್. ಅಷ್ಟು ಆ್ಯಕ್ಟಿವಾಗಿ ಹೆಂಗಿರೋಕ್ಕೆ ಸಾಧ್ಯ ಆಯಿತು? ಅದಲ್ದಲೆ ರಾಜಕೀಯ ಮಾಡಿದ್ದೀರಾ, ನಾಟಕ ಮಾಡಿದ್ದೀರಾ.
ಏ ಇಲ್ಲ ಇಲ್ಲ, ನೀವು ಜಾಸ್ತಿ ಅಂತ ನಿಮಗೆ ಅನ್ನಿಸ್ತಾ ಇದೆ. 40 ಅಂತಂದರೆ 12 4 48, 12 ಅಥವಾ 13 ಸಿನಿಮಾಗಳು ಆವ್ರೇಜು ಇರ್ಬೋದು. ಒಂದೊಂದು ಸಾರಿ 20 ಸಿನಿಮಾ ಆಗಿರ್ತಕ್ಕಂಥ ಪೀರಿಯಡು ಇದ್ದಾವೆ.
ಹ್ಞೂ
ಅದು ಹೇಗಪ್ಪ ಅಂತ ಅಂದರೆ, 5 ಜನ ಹೀರೋಗಳು ಪಿಕ್ಚರು, 6 ಜನದ ಪಿಕ್ಚರು ನಡೀತಿರ್ತದೆ. ಆ ನಡೆಯುವಾಗ ಅವರಿಗೆ 60-70 ದಿವಸ ಬೇಕು ಹೀರೋಗಳಿಗೆ, ಕಾಲ್ ಶೀಟು ಹೀರೋಯಿನ್ಗಳಿಗೆ.
ಹೌದು
ನಾವು ಪೋಷಕ ಪಾತ್ರ, ಹಾಸ್ಯ ಪಾತ್ರ, ವಿಲನ್ ಪಾತ್ರ ಮಾಡೋರಿಗೆ ಅಷ್ಟು ದಿವಸ ಇಟ್ಕೊಂಡ್ರೆ ಕಾಸ್ಟ್ಲಿ ಆಗುತ್ತೆ ಅವ್ರಿಗೆ.
ಹೌದು.
ನಮ್ಮದು 5 ದಿವಸ, 10 ದಿವಸ, 8 ದಿವಸ. ಸೊ ವರ್ಷದಲ್ಲಿ ಹಂಗೆ ಹಂಚಿದಾಗ ಎಲ್ಲ ಹೀರೋಗಳ ಜೊತೆಲೂ ಮಾಡ್ತಿರ್ತೀವಿ. ಒಂದೇ ಟೈಮ್ನಲ್ಲಿ ಅವ್ರದ್ದು ಇಲ್ಲದೇ ಇದ್ದರೆ ಪಿಕ್ಚರು ಅವರು ಮ್ಯಾನೇಜ್ ಮಾಡ್ಕೋತಾರೆ.
ಹ್ಞೂ
ಈಗ ಅಂಬರೀಷ್ದೊಂದು ಪಿಕ್ಚರ್ ನಡೀತಿದೆ, ವಿಷ್ಣುವರ್ಧನ್ದು ಅನಂತ್ನಾಗ್ ನಡೀತಿದೆ ಅಂದಾಗ ನಮ್ಮ ಪೋರ್ಷನ್ಗಳ ಅಲ್ಲಿ ನೋಡಿ ತಿಳ್ಕೊಂತಾರೆ ಅವರು, ತಿಳ್ಕೊಂಡು ನಮ್ಮ ಹಾಗಾಗಿ ವರ್ಷ ಪೂರ್ತಿ ಎಂಗೇಜ್ ಆಗ್ತಿದ್ದು ನಾವು.
ಹ್ಞೂ
ಎಷ್ಟೋ ಅದೇನೋ ಅಂತ ಆಶ್ಚರ್ಯ ಪಡುವಂಥದ್ದು. ಆಮೇಲೆ 530 ನಮ್ಮ ಮೇಲೆ ಕತೆ, ನಮ್ಮದೇ ಹೀರೋ ಅನ್ನೋ ಪ್ರಶ್ನೆ ಇರಲ್ವಲ್ಲ.
ಹೌದೌದು, ನಿಜ.
ಆದರೆ 500ರೊಳಗಡೆ ನೀವು ಹೇಳ್ದಂಗೆ 530ರಲ್ಲಿ ಒಂದು 170 180 ಪಿಕ್ಚರು ಕೆಟ್ಟ ಪಾತ್ರ, ಅಂದರೆ ಸೊಸೈಟಿನಲ್ಲಿ ಹಿಡ್ಕೊಂಡು ಬಡಿಬೇಕು ಇವನ್ನ ಅಂತಕ್ಕಂಥ ದುಷ್ಟರು ಇರ್ತಾರಲ್ಲ, ಮಾನಭಂಗ, ದರೋಡೆ, ಕೊಲೆ, ಸುಲಿಗೆ, ಮನುಷ್ಯತ್ವ ರಾಕ್ಷಸ ಪ್ರವೃತ್ತಿಯವರು.
ಹ್ಞೂ ಹ್ಞೂ ಹೌದು ಹೌದು. ಹ್ಞೂ
ಅದು ಬೇಸರ ಆಯಿತು. ಆಮೇಲೆ ಬದಲಾವಣೆ ಮಾಡ್ಕೊಂಡಾಗ ಸುಮಾರು ಒಂದು 100 ಪಿಕ್ಚರ್ ತನಕ ಪೋಷಕ ಪಾತ್ರಗಳು ಮಾಡಿ. ಅದೆಲ್ಲಕ್ಕಿಂತ ನಾನು ಮೂಲತಃ ಹಾಸ್ಯ ಪ್ರವೃತ್ತಿಯವನು. ಕೂತಲ್ಲಿ ನಿಂತಲ್ಲಿ ಯಾವುದೋ ಒಂದು ವಿಚಾರದಲ್ಲಿ ತಿಳಿ ಹಾಸ್ಯ ಇರ್ಬೋದು, ಅಪಹಾಸ್ಯ ಇರ್ಬೋದು, ಹರಟೆ ಇರ್ಬೋದು ಮಾಡಿದೆ. ಅದನ್ನು ಹೆಂಗಾದರೂ ಮಾಡಿ ಸಿನಿಮಾಗೆ ತಂದರೆ ಜನಕ್ಕಿನ್ನೂ ಹಿಡಿಸುತ್ತೆ ಅಂತ. ನನಗೆ ಫೈಟಿಂಗ್ ಇಷ್ಟ, ಅಲರ್ಜಿ.
ಡ್ಯಾನ್ಸ್ ಅಲರ್ಜಿ ಮಾಡೋಕ್ಕೆ ಬರ್ತಿರಲಿಲ್ಲ ಮೂಲಭೂತವಾಗಿ. ಆ್ಯಂಡ್ ಅಗತ್ಯ ಇಲ್ಲ, ನಾನು ಡ್ಯಾನ್ಸ್ ಮಾಡೋದು ಹೀರೋ ಹೀರೋಯಿನ್ ಮಾಡ್ಕೋಬೇಕಾದಂತ ಅಂಥದ್ದನ್ನೆಲ್ಲ ಅವಾಯ್ಡ್ ಮಾಡೋವಾಗ ಇಲ್ಲಿ ತುರ್ಕಕ್ಸರ್ ಮಾಡಿದೆ, ನನ್ನನ್ನು ಜನ ನೋಡ್ಬೇಕಲ್ಲ ಹೆಂಗಾದರೂ ಮಾಡಿ ಅಂತ. ಸೊ ವಿಲನ್, ಟ್ರ್ಯಾಜಿಡಿ ರೋಲ್, ಪೋಷಕ ರೋಲ್ ಮತ್ತು ಹಾಸ್ಯ ರೋಲ್ದಲ್ಲೂ ಹಾಸ್ಯವನ್ನು ನವಿರಾಗಿ ತಂದಾಗ ಸಕ್ಸಸ್ ಕಾಣಿಸ್ತು.
ಹ್ಞೂ ಹ್ಞೂ
ಹಾಗಾಗಿ ನನಗೆ ನಿಮಗೆ ಸುಮಾರು ಕಲಾವಿದರ ಜೊತೆಯಲ್ಲಿ ನನಗೆ ನಿರಂತರವಾಗಿ ಇಲ್ಲಿ ತನಕನೂ ಕೂಡ ಪಾತ್ರಗಳು ಸಿಕ್ಕಿದ ಪಾತ್ರಗಳಿಗೆ ಸಿನಿಮಾ ಹೇಗೋಯ್ತೋ ಗೊತ್ತಿಲ್ಲ, ನನ್ನ ಪಾತ್ರಕ್ಕೆ ಜೀವ ಬಂದಿದೆ ಅಂತ ನನಗೆ ಅನ್ನಿಸ್ತು.
ಸರ್, ನಿಮ್ಮದು ಮೊದಲನೇ ಸಿನಿಮಾ ಮುಯ್ಯಿನೇನಾ ಸರ್?
ಅದರೊಳಗೆ ಕನ್ಫ್ಯೂಷನ್ ಇದೆ. ಮಾಡಿದ್ದು ಮುಯ್ಯಿ ಅಲ್ಲ, ಮುಯ್ಯಿನೇ, ಸ್ವಲ್ಪ ರಿಲೀಸ್ ಆಗಿರೋದು ಲೇಟ್ ಇರ್ಬೋದು.
ಹ್ಞೂ ಹ್ಞೂ
ಆಮೇಲೆ ಹೇಳ್ತೇನೆ, ಬೆಂಕಿ ಅಂತ ಬರಗೂರು ರಾಮಚಂದ್ರಪ್ಪನವ್ರದ್ದು ಒಂದು ಪಿಕ್ಚರ್ ಮಾಡಿದ್ದೆ.
ಹ್ಞೂ ಹ್ಞೂ
ಅವ್ರದ್ದೇ ಇನ್ನೊಂದು ಕರಡಿಪುರನ ಅಂಥದ್ದು ಅದೇನೋ ಇನ್ನೊಂದು ಪಿಕ್ಚರ್ ಮಾಡಿದ್ದೆ.
ಹ್ಞೂ
ಆಮೇಲೆ
ಮುಯ್ಯಿ ಏನಾದ್ರು ನೆನಪಿದೆಯಾ ಸರ್?
ಇದೆ ಮುಯ್ಯಿ ಪಿಕ್ಚರು ಎನ್ ಲಕ್ಷ್ಮೀನಾರಾಯಣ ಅವರು ದೊಡ್ಡ ಉಯ್ಯಾಲೆ ಅಂತ ಪಿಕ್ಚರ್ ತೆಗೆದಿದ್ರು ಗೊತ್ತಾ?
ಬಟ್ ಅದು ಯಾವುದೋ ಒಬ್ಬರು ಸಣ್ಣ ಕತೆನ ಸಿನಿಮಾ ಮಾಡಿರೋದು ಅದು.
ಸಣ್ಣ ಕಥೆಯನ್ನು ಸುಮಾರು ಒಂದು 10-12 ಪುಟದ್ದು ಒಂದು ಕತೆ.
ಹೌದು.
ಆ ಕಥೆಯನ್ನು ಲಕ್ಷ್ಮೀನಾರಾಯಣ ಅವರು ಈ ಆರ್ಟ್ ಆ್ಯಂಡ್ ಕಮರ್ಷಿಯಲ್ನ ಒಟ್ಟು ಸೇರಿಸಿ ಮಾಡ್ತಕ್ಕಂಥ ಸಾಮರ್ಥ್ಯ ಇದ್ದರು. ಆಮೇಲೆ ಆರೋಗ್ಯಕರವಾದ ಪಿಕ್ಚರ್ ತೆಗಿಬೇಕು ಅಂತ, ಅವ್ರಿಗೆ ಫೈಟು ಡ್ಯಾನ್ಸು ಅಲ್ಲ, ಏನೋ ಹೇಳಬೇಕು ಇದರಲ್ಲಿ ಅಂತ.
ಹ್ಞೂ ಹ್ಞೂ ಹ್ಞೂ
ಅದರೊಳಗಡೆ ಮುಯ್ಯಿನಲ್ಲಿ ಅಂದರೆ ಮುಯ್ಯಿ it self is ಮುಯ್ಯಿ ತೀರಿಸ್ಕೊಳ್ಳೋದು ಅಂತ.
ಹ್ಞೂ
ಒಂದು ಕುಟುಂಬ, ಬಡತನದ ಕುಟುಂಬದಲ್ಲಿ ಜೀವನ ಮಾಡ್ತಿರ್ತಕ್ಕಂಥವ್ರ ಮನೆಯಲ್ಲಿ ಒಬ್ಬ ಡ್ರೈವರಾಗಿ ಒಬ್ಬ ಮಾಲೀಕ ಬಸ್ ಮಾಲೀಕನ ಜೊತೆಲಿ ಕೆಲಸಕ್ಕೆ ಸೇರ್ಕೊತಾನೆ. ಆ ಬಸ್ ಮಾಲೀಕನಿಗೆ ಅವರ ತಾಯಿ ಮೇಲೆ ಕಣ್ಣು ಬಿದ್ದು ಅದು ಮಾನಭಂಗ, ಇದು ಗೊತ್ತಲ್ಲ ಇದ್ರದ್ದು ಆ ಅರೇಂಜ್ಮೆಂಟ್ ಆಗುತ್ತೆ. ಆ ಕತೆ ಹಂಗೆ ಪ್ರಾರಂಭವಾಗಿ ಚಿಕ್ಕದಾಗುತ್ತೆ.
ಇಲ್ಲ, ತುಂಬ ಚೆನ್ನಾಗಿದೆ ಸಿನಿಮಾ, ಅದು ಲೈನೇ ತುಂಬ ಚೆನ್ನಾಗಿದೆ.
ಅದು ಫೈನಲ್ಲಾಗಿ ಇವನು ಸೇಡು ಹೆಂಗೆ ತೀರಿಸ್ಕೋಬೇಕು ಅಂದಾಗ, ನಾನು ಒಬ್ಬನಿಗೆ ನನ್ನ ಅಮ್ಮನಿಗಾಗಿದೆ ಇಂಥದ್ದಾಗಬಾರ್ದು, ಇವ್ರು ಇಡೀ ಕುಟುಂಬ ಸರ್ವನಾಶ ಮಾಡಬೇಕು ಅಂತ ಕಾಯ್ತಿರ್ತಾನೆ. ಒಂದು ಅವಕಾಶ, ಮದುವೆ ದಿಬ್ಬಣ, ನಮ್ಮ ಮನೆಯ ಮದುವೆ ವಿಚಾರ ಬರುತ್ತೆ.
ಹೌದೌದು ಹೌದು
ಆ ಮದುವೆ ಮಾಡಿದಾಗ ಶ್ರೀಮಂತ ಅಷ್ಟೊತ್ತಿಗೆ ಅದೆಲ್ಲ ಮರ್ತೋಗಿದೆ, ಅದೊಂದು ಕೇಸ್ ನಡೆದೋಗಿರುತ್ತೆ ಅಷ್ಟೇನೆ.
ಹೌದು ಹೌದು
ನಾವು ಒಂದು ಇಡೀ ಮದುವೆ ದಿಬ್ಬಣ ಒಂದು ಊರಿಗೆ ಮದುವೆ ಮಾಡ್ಕೊಂಬರೋಕ್ಕೆ ಅಂತ ಹೋಗ್ಬೇಕಲ್ಲ ಊರಿಗೆ, ಚಿಕ್ಕಮಗಳೂರು ಅಂತ ಘಟ್ಟದ ಭಾಗದಲ್ಲಿ ಇರ್ತಾರೆ. ಈ ಊರ ಹತ್ರನೇ ಟ್ರಾನ್ಸ್ಪೋರ್ಟೇಷನ್ನಲ್ಲಿ ಇದೆಲ್ಲ ಗೊತ್ತಿರೋದಿಲ್ಲ ಇವರಿಗೆ. ಬುಕ್ ಮಾಡೋಕ್ಕೆ ಬಂದಾಗ ಆ ಮಾಲೀಕ ನನ್ನ ಹತ್ರನೇ ಆ ಸ್ನೇಹಿತ, ಆ ಮಾಲೀಕ ಈ ಮಾಲೀಕ, ಏ ಹೊಡ್ತೇನೆ ಒಳ್ಳೆ ಡ್ರೈವರ್ ಬೇಕು ನನಗೆ ಅಂತಾನೆ.
ಹೌದೌದು
ಯಾರ್ಯಾರ್ದು ಹೇಳ್ತಾನೆ. ಅವ ಇವನ್ನೇ ಕರ್ಸ್ಕೋಬೇಕು ಅಂತಲೇ ಅವನು ಕಾಯ್ತಾ ಇರ್ತಾನೆ. ಅದು ಸಿಕ್ಕಿದ ತಕ್ಷಣ ಅವನು ರಜಾ ಇದ್ದವನು ವಿಷಯ ಗೊತ್ತಾಗ, ನಾನು ಬರ್ತೀನಿ ಗುರುಗಳೇ, ನಿಮ್ಗೆ ಅನುಕೂಲ ಆಗೋದಾದ್ರೆ ನಾನೇ ಅಂದರೆ ಒಪ್ಕೋತಾನೆ.
ಹೌದೌದು
ಅಂದರೆ ಬೇಸಿಕ್ಕಾಗಿ ಅವ್ನ ಮನಸ್ಸಿಟ್ಕೊಂಬರೋದು ಇಡೀ ಕುಟುಂಬ 50 ಜನ ಇರ್ತಾರೆ, ಮುಗಿಸೋಣ ಇದನ್ನು.
ಮುಗ್ಸೋಣ ಅಂತ
ಇದು ಕತೆ ಪ್ರಾರಂಭ. ಸೊ ಬಸ್ ಟ್ರಾವೆಲ್ ಶುರುವಾಗದಾಗಿಂದ ಕತೆ ಒಳಗಡೆ ಕ್ಯಾರೆಕ್ಟರ್ಗಳು, ಸೊ ಅತ್ತೆ ಸೊಸೆ ಮಕ್ಕಳು, ಅದು ಅವ್ರದ್ದೊಂದು ಚೊಟ್ಟ ಇದೊಂದು ಎಲ್ಲ ತಗೊಂಡು ಹೋಗ್ತಿರ್ತಾರೆ.
ಕತೆ. ಹೌದು.
ಮಾಲೀಕ ಆದವನು ನಾನು ಮದುವೆ ಮದುವೆ ಗಂಡು ಡ್ರೈವರ್ದು ಈ ಕಡೆ ಸೀಟಲ್ಲಿ 2 ಸೀಟಲ್ಲಿ ಅಣ್ಣ ತಮ್ಮಂದಿರು ಕೂತ್ಕೋತೀವಿ, ಅವನಿಗೆ ಅದು ಇಂಪಾರ್ಟೆಂಟ್.
ಹ್ಞೂ
ಅದು ಹೋಗ್ತಾ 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 ಡೆಸ್ಟಿನಿ ತಲುಪೋದ್ರೊಳಗಾಗಿ ಅವನ ಮನಸ್ಸು ಪರಿವರ್ತನೆ ಆಗೋದು.
ಹೌದು
ಮತ್ತು ನಾನು ಅವತ್ತು ಯಾವುದೋ ಕಾರಣಕ್ಕೆ ಅದು ಆಗೋಗಿದೆ ಅನಾಹುತ, ಅದಕ್ಕೆ ಈ ಅಮಾಯಕರನ್ನೆಲ್ಲ ಯಾಕೆ ನಾನು ಸಾಯಿಸಬೇಕು ಅಂತ ಹೇಳಿ ನಿಜವಾಗ್ಲೂ ಸಾಯಿಸಬಾರ್ದು ಅಂತ ಡಿಸಿಷನ್ ತೊಗೊತಾನೆ.
ಹೌದು.
ಯಾಕೆಂದರೆ ಮಧ್ಯೆ ಯಾರೋ ಮುದುಕಿ ಬರ್ತಾರೆ, ಅಜ್ಜಿ ಬತ್ಕೊಳಕ್ಕೆ ಬರ್ತಾರೆ, ಅಜ್ಜಿಗೆ ಕರೆಕ್ಟಾಗಿ ಇರೋ ಯಾರೋ ಬೇಡ ಅದೆಲ್ಲ ಆಗಲ್ಲ, ಯಾರ್ದೋ ಮದುವೆ ಮನೆ ಅಂದಾಗ ಈ ಗೌಡ ಯಾರು ಇವನು ದ್ವೇಷ ಮಾಡ್ತಾನೆ ಆ ಗೌಡನೇ, ಏ ಆ ಪಾಪ ಅಣ್ಣನ ಮದುವೆ ಆಗುತ್ತೆ, ಕುಂಡ್ರಿಸ್ಕೊಳ್ರ, ಬಿಟ್ಟೋಗೋಣ, ಅದೇನಂತೆ, ಬೇಕಾದ್ರೆ ಮದುವೆ ಮನೆಗೂ ಕರ್ಕೊಳ್ಳಿ, ಊಟ ಮಾಡ್ಕೊಂಡು ಹೋಗಲಿ.
ಒಂದು ಅಜ್ಜಿ ಹತ್ಕೋತಾರೆ, ಕಾಯಿಲೆ ಬಂದಿರ. ಹ್ಞೂ ಹೌದೌದು. ಬಟ್ ನಿಮ್ಗೆ ಫುಲ್ ಇಡೀ ಕತೆ ನೆನಪಿದೆಯಲ್ಲ ಸರ್ ಅದು ಅಷ್ಟು.
ಬಟ್ ಅದು ಇಷ್ಟವಾದ ಕತೆ ಬೇರೆ ಆಗಿತ್ತು. ಆಮೇಲೆ ಆವಾಗ ಸಿನಿಮಾ ಮಾಡೋವಾಗ ಕೂತ್ಕೊಂಡು ಪೂರ್ತಿ ಕತೆ ಹೇಳೋರು.
ಸಖತ್ ಒಳ್ಳೆ ಕತೆ. ಹ್ಞೂ ಹ್ಞೂ.
ಕತೆ ಹೇಳಿ ಆಮೇಲೆ ನನ್ನ ರೋಲ್ ಮೇಯ್ನ್ ರೋಲು ಪ್ಯಾರಲಲ್ರು ಗೌಡ, ನಾನೇ ಆ ಮನೆ, ಹಂಗಾಗಿ ಕತೆ.
ಹೌದು, ಅಲ್ಲ ಅಲ್ಲ, ಹೌದು, ನೀವೇ ಇಬ್ಬರು ಮೇಯ್ನು, ಇನ್ನೊಬ್ರು ಯಾರೋ ಹೊಸಬ್ರು ಅವರು.
ಅವ್ರು ಇನ್ನೊಬ್ಬ ಬೋರೇಗೌಡ ಅಂತ ಯಾವುದೋ ಫ್ಯಾಕ್ಟ್ರಿನವರು, ಇಲ್ಲ ಮುಂದುವರಿಸಲಿಲ್ಲ.
ಅವರೆಲ್ಲಿ ಮತ್ತೆ ಮುಂದಕ್ಕೆ ಮುಂದುವರ್ಸಿಲ್ಲ ಅವರೆಲ್ಲೂ.
ಆವಾಗ ಆ ಒಂದು ತಲುಪೋದ್ರೊಳಗಾಗಿ ಆ ಇಡೀ ಡ್ರೈವರಿಗೆ ಮನಸ್ಸು. ಆದರೆ ದರಿದ್ರ ಏನಂತ ಅಂದರೆ ಆ್ಯಕ್ಚುಲಿ ಬ್ರೇಕ್ ಫೇಲ್ ಆಗ್ಬಿಡ್ತದೆ ಆ ಘಟ್ಟದ ಭಾಗದಲ್ಲಿ.
ನಿಜವಾಗ್ಲೂ?
ನಿಜವಲ್ಲ ಆಗತ್ತೆ ಕತೆ ಹೆಂಗೆ ಹೋಗುತ್ತದು.
ಹಾಂ, ಅಲ್ಲ ಕಥೆಯೆಲ್ಲ ಆಗುತ್ತೆ.
ಅಲ್ಲ ಅಲ್ಲಾಗಲಿಲ್ಲ ಸರ್. ನಾ ಕತೆ ಹೆಂಗೆ ಬರ್ದವ್ರು ಇವರು ಅಂದರೆ, ಇವನು ಪರಿವರ್ತನೆ ಆದಮೇಲೆ ಅಷ್ಟೊತ್ತು ಕಾಲ 3-4 ಸತಿ ಬೆವರು ಇಳಿಸ್ಬಿಟ್ಟಿರ್ತಾನೆ, ಹಿಂಗೆ ತಿರುಗಿಸಿ ಹಂಗೆ ತಿರುಗಿಸಿ ಆಗ್ತದೆ.
ಹೌದು, ಅದು ಬ್ರೇಕ್ ಫೇಲು, ಟೈರ್ ಪಂಚರ್ ಏನೋ ಆಗುತ್ತೆ, ಹೋಗಲ್ಲಿ ಗುತ್ತಾರೆ.
ಅದು ಏನು ಅಂದರೆ ಇವನು ಮನಸ್ಸಿನಿಂದ ಮಾಡಬೇಕು ಅನ್ನೋದು ಬಿಟ್ಬಿಡ್ತಾನೆ, ಉಳ್ಸೋಕ್ಕೆ ಪ್ರಯತ್ನ ಮಾಡ್ತಾನೆ, ನ್ಯಾಚುರಲ್ ಪ್ರೋಸೆಸ್ಸಲ್ಲಿ ಆಗೋಗುತ್ತೆ.
ಹೌದು, ಅದಾದಮೇಲೆ
ಬಟ್ ಆವಾಗ ಅವನು ಸತ್ರು ಚಿಂತಿಲ್ಲ ಅಂತ ಅವಾಯ್ಡ್ ಮಾಡಿ ಅವನು ಏಟ್ ತಿಂತಾನೆ.
ನಾವು ಯಾರ ಹತ್ರ
That is the ಕತೆ. ಅದು ಪ್ರಾರಂಭದಲ್ಲೇ ಸಿಕ್ಕಿತ್ತು ನನಗೆ ರೋಲು.
ಮೆಟಾಫರ್.
ಅವ ನನಗೆ 27 28 ವರ್ಷದ ಹುಡುಗ.
ಅದು ಸಕ್ಸಸ್ ಆಗಿತ್ತಾ sir cinema?
Picture commercially success ಆಗಿಲ್ಲ, ಅವಾರ್ಡ್ಗೆ ಅವಾರ್ಡು ಅದೆಲ್ಲ ಬಂತು.
Success ಇಲ್ಲ, ಅವಾರ್ಡ್ ಥರದ ಸಿನಿಮಾನೇ ಅದು.
ಲೋಕೇಶ್ ಅವಾಗ ಅದಕ್ಕೆ ಹೀರೋ.
ಹ್ಞೂ, ಹೌದು
ಲೋಕೇಶ್ ಅಂದರೆ ಕೂಡ ಮರ ಸುತ್ತ ಹೀರೋ ಆಗಿರಲಿಲ್ಲ ಅವಾಗ, ಅವ್ರದ್ದು ಒಂಥರ ರಗೆಡ್ನೆಸ್ ಇತ್ತಲ್ಲ, ಅದಕ್ಕೆ ಡ್ರೈವರು ಬುಡ ಎಲ್ಲ ಮಾಡಿಸ್ಕೊಂಡು ಆ ಥರದ ಅದು ಫಸ್ಟ್ ಪಿಕ್ಚರು.
ಹೌದೌದು.
ಆಮೇಲೆ ಇನ್ನೊಂದು ಹೊಸ ಮೇಡಮ್ ಅಂತ ನಾನೇ ನಾಯಕ ಅಂತ ಒಂದು ಪಿಕ್ಚರ್, ನಾನೇ ನಾಯಕ ಆದೆ.
ಹಾಂ ಹಾಂ
ಹೀಗೆ ನಿಮ್ಮಂಥ ಸ್ನೇಹಿತರೆಲ್ಲ ಸೇರ್ಕೊಂಡು ಒಂದು ಪಿಕ್ಚರ್ ತೆಗಿಸ್ಕೊಂಡು ಲೋಹಿತ್ ಅಶ್ವರ್ ಸ್ಕ್ರಿಪ್ಟ್ ಮಾಡಿದ್ರು, MS ಆನಂದ ಅಂತೆಲ್ಲ ಯಾರೋ ಒಬ್ಬರು ಡೈರೆಕ್ಟ್ ಮಾಡೋಕ್ಕೆ ಶುರು ಮಾಡಿದ್ರು.
ಹಾಂ.
ನನಗೆ ಒಂದು ಕಾಂಪೌಂಡ್ರ್ ರೋಲ್ ಕೂಡ ಕರೆದಿದ್ರು.
ಹ್ಞೂ ಹ್ಞೂ
ಲೋಹಿತ್ ಅಶ್ವರ್ ಸ್ಕ್ರಿಪ್ಟ್ ಮಾಡಿದ್ರಿಂದ, ಸ್ನೇಹಿತನಾದ್ದರಿಂದ, ಏ ನಿಂಗೊಂದು ರೋಲ್ ಇದೆ, ಅವ್ನು ಮೇಯ್ನ್ ರೋಲ್ ಟೈಲರ್ ರೋಲ್ ಮಾಡಿದ್ದ, ಅದರಲ್ಲಿ ಕ್ಯಾರೆಕ್ಟರ್ ವಿಲ್ಲನ್ ರೋಲು.
ಹ್ಞೂ ಹ್ಞೂ
ಆಮೇಲೆ ಹೊಸ ಮೇಡಮ್ಗೆ ಯಾರು ಹೆಸರು ಹೇಳೋದು ಬೇಡ, ಒಬ್ಬರು ಇಬ್ಬರು ಒಪ್ಕೊಂಡು ಲಾಸ್ಟ್ ಶೂಟಿಂಗ್ ಹೋಗಬೇಕು ಬೇಲೂರು ಹಳೆಬೀಡಿಗೆ, ಅವ್ರ ಕೈ ಕೊಟ್ಬಿಟ್ರು. ದುಡ್ಡಿನ ವ್ಯವಹಾರದಲ್ಲೋ ಏನೋ, ಇವರೆಲ್ಲ ದುಡ್ಡು ಹಾಕೊಂಡು ಯಾರೋ ತೆಗಿತಾರೆ.
ಹ್ಞೂ ಹ್ಞೂ
ಮೇಡಮ್ ಯಾರು ಅಂದರೆ ಇದು ಭಾರತಿ ಮೇಡಮ್, ಶ್ರೀಮತಿ ಭಾರತಿ ಅವರು, ಟಾಪ್ ಹೀರೋಯಿನ್ನು, ಹೀರೋಯಿನ್ ಓರಿಯೆಂಟೆಡ್ ಹೊಸ ಮೇಡಮ್.
ಹ್ಞೂ ಹ್ಞೂ
ಆ ಅಮ್ಮನಿಗೆ ಅವ್ರೇನು ತಿಳ್ಕೊಂಡವ್ರು, ಏನಕ್ಕೂ ಮಾತಾಡ್ತಲ್ಲ ಏನೋ ಈ ಥರ ಆಗೋಗಿದೆ. ಶೂಟಿಂಗ್ ಹೋಗೋ ದಿವಸ ಪಾಪ ಹೋಗಿ ಹೇಳಿದ್ದಾರೆ, ಸರ್ ಸ್ವಲ್ಪ ಪೋಸ್ಟ್ಪೋನ್ ಮಾಡ್ಕೊಳ್ಳೋಣ ಮೇಡಮ್, ಹೀರೋ ಬರಬೇಕಾದ್ರೆ ಹಿಂಗೆ ತೊಂದರೆ ಕೊಟ್ಬಿಟ್ರು, ಯಾರು ಇಂಥವ್ರು ಇಂಥವ್ರು ಅಂತಂದರೆ. ಮತ್ತು ಈಗ ಅದಕ್ಕೆ ಚಂದ್ರು ಅಂತ ಒಬ್ರನ್ನ ಹಾಕೊಳ್ಳೋಣ ಅಂತ ಇದ್ದೀವಿ. ಅವ್ರಿಗೆ ಏನು ತಿಳ್ಕೊಂಡ್ರು ಅಂದರೆ ಎಡಕಲ್ ಗುಡ್ಡದ ಚಂದ್ರು ಇರಬೇಕು ಅಂದ್ಕೊಂಡ್ರು. ಅಷ್ಟೊತ್ತಿಗೆ ಅವ್ನು ಸುದ್ದಿಲಿದ್ದ, ಅವ್ರಿಗೇನು ಬೇಜಾರು ಅನಿಸಿಲ್ಲ.
ಹ್ಞೂ ಹ್ಞೂ ಹಾಂ ಹಾಂ
ಎಡಕಲ್ ಗುಡ್ಡು ಹೊಸ ಪೂರ್ತಿ ಹಾಕೊಂತೀವಿ ಇದ್ರ ಬೇಜಾರಾಗೋದು ಏನೋ ಅವ್ರಿಗೆ.
ಹಾಂ.
ಆಮೇಲೆ ಹೀರೋಯಿನ್ ಓರಿಯೆಂಟೆಡ್ ಅಲ್ವೇನ್ರಿ, ಹಾಕೋ ಹೋಗ್ರಿ ಅವ್ರು.
ಹೌದೌದು.
ನಾನು ಅವ್ರು ಹೇಳಿಲ್ಲ, ಸುಮ್ಮನೆ ಹಾಕೋ ಹೋಗಿ ಅಂದ್ಬಿಟ್ಟು.
ಹಾಂ
ಅದು ನೋಡಿದ್ರೆ ನನಗೆ ಬಂದು ಹಿಡ್ಕೊಂಡು, ಅವ್ನು ತಿಂಡಿ ತಿಂತಾ ಇದ್ದೀನಿ, ಅವಾಗ ತಿಂಡಿ ತಿಂತಿದ್ದು ಭಾಳ ಕತೆ ಹೇಳ್ತೀನಿ ಎಂಥದ್ದು ಗೊತ್ತಾ, ಅಲ್ಲಿ ತಿಂಡಿ ತಂದರು, ಟೈನ್ ದಾರದಲ್ಲಿ ಪಟ್ಟಣ ಕಟ್ಕೊಂಡು ಬಂದಿರೋರು, ಅದು ಬಿಸಿಬಿಟ್ಟು ತಟ್ಟೆ ಹಿಡ್ಕೊಂಡು ಅದು ಬೇಲೂರು ಹಳೆ ಬಿಡಲ್ಲ, ಆ ಅಮ್ಮನಿಗೆ ಮಾತ್ರ ರೂಮಿತ್ತು.
ಹಾಂ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವ್ರು ಬಂದು ಹೇಳಿದ್ರು ಲೋಹಿತಾಶ್ವರ, ಏ ನೀನೇ ಹೀರೋ, ಏಯ್ ಹುಡುಗಾಟ ಆಡ್ತೀರ, ಸಿನಿಮಾ ಓಡಬೇಡ ಹೋಗ್ರೆ, ನನಗೆ ಅದೇನೋ ಕಾಂಪೌಂಡ್ ರೋಲ್ ಇದೆ ಕೊಡಿ, ನಮಗೆ ಅದು ಹಾಡು ಹೇಳೋದು ಡ್ಯಾನ್ಸ್ ಮಾಡೋದು ಹುಡುಗಿನ ತಪ್ಪುಗಳದು ಅವೆಲ್ಲ ಆಗೋದಿಲ್ಲ, ಹೀರೋಯಿನ್ನ ಕನಸಿಗೆ ಹಾಡು ಗೀಡೆಲ್ಲ ಇರ್ತದೆ ಅಲ್ಲ, ಬಿಲ್ಕುಲ್ ಆಗಲ್ಲ.
ಹ್ಞೂ
ಅದು ಹಠ ಆಡ್ದೆ. ಆಮೇಲೆ ಮೇಡಮ್ನವ್ರು ಹೋಗಿ ಹೇಳಿದ್ದಾರೆ, ಅವರು ಚಂದ್ರು ಅಂದರೆ ಎಡಕಲ್ಲ, ಇಲ್ಲ ನಮ್ಮ ಯೂನಿವರ್ಸಿಟಿಲಿ ಕೆಲಸದಲ್ಲಿದ್ದಾರೆ ಅವರೊಬ್ಬರು ಮೈಮ್ ಆರ್ಟಿಸ್ಟ್, ದೊಡ್ಡ ಆರ್ಟಿಸ್ಟು. ಅಷ್ಟೊತ್ತಿಗೆ ಅಲ್ಲೇ ಹಂತಕನ ಸಂಚು ಅಂತ ಒಂದು ಪಿಕ್ಚರು ವಿಷ್ಣುವರ್ಧನ್ರಲ್ಲಿ ನಾನೊಂದು ವಿಲನ್ ರೋಲ್ ಮಾಡಿದ್ದೆ, ಆರ್ತಿ.
ಹ್ಞೂ ಹ್ಞೂ ಹ್ಞೂ. ಅವಾಗೆಲ್ಲ ಹೆಂಗೆ ಸರ್, ನಾಟಕದಿಂದಲೇ ಸುಮ್ಮನೆ ಓಡಾಡ್ತಿದ್ರೆ ಹೆಂಗೆ ಹೋಗ್ತಿದ್ರಿ ನೀವು ಸಿನಿಮಾಗೆ?
ಇಲ್ಲ, ನಾನು ಸಿನಿಮಾಕ್ಕೆ ಹೋಗೋ ಹುಚ್ಚೇ ಇಲ್ಲ. ಯಾರೋ ಬರದೇ ಇದ್ದಾಗ ನಮ್ಮ ಗುರುಗಳು ನಾಟಕದಲ್ಲಿ ಪಾತ್ರ ಮಾಡಿದವ್ರಿಗೆ ಸಂಬಂಧ ಇದು ಮುಯ್ಯಿನಲ್ಲಿ ಹೆಂಗಾಯಿತು ಅಂದರೆ, ಮೇಕಪ್ ನಾಣಿಯವರು ಅದು ಯಾರೋ ಕೈ ಕೊಟ್ಟರು ಅದರಲ್ಲೂ ಪಾತ್ರ ನನ್ನ ರೋಲ್ನ.
ಹ್ಞೂ ಹ್ಞೂ ಹ್ಞೂ
ಆವಾಗ ನಮ್ಮ ತಾಯಿ ಆಸ್ಪತ್ರೆಯಲ್ಲಿದ್ದರು, ಓಡ್ ಬಂದು ಅವ್ರು ನೋಡಿದರು ನನ್ನ ಕ್ಯಾನ್ವಾಸ್ ಮುಖ ಎಲ್ಲ.
ಹ್ಞೂ
ಅವ್ರು ಓಡ್ ಬಂದು, ಇಲ್ಲಪ್ಪ ನಾನು ಮಾಡಲ್ಲ ಸರ್, ನಮ್ಮಮ್ಮ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ಜೊತೆಲಿದ್ದಾರೆ, ನಾನು ಬರೋಕ್ಕೆ. ರಾಜಾರಾಮ್ ನನ್ನ ಗೆಳೆಯರನ್ನ ಅವರೇ ಕರ್ಕೊಂಬಂದು ಇವನ ತಾಯಿನ ನೋಡ್ಕೊ, ಇವ್ನ ಕಳಿಸು ಅಂತ ನಮ್ಮ ಅಮ್ಮನ ಒಪ್ಪಿಸ್ಕೊಂಡು ಕರ್ಕೊಂಡೋಗಿದ್ದು.
ಹ್ಞೂ
ಹಂಗೋಗಿ ಆ ಪಾತ್ರ ಮಾಡಿದ್ದು. ಹಾಗೆ ನಾಟಕದಲ್ಲಿ ಯಾರೋ ಸಿಗಲಿಲ್ಲ ಕರ್ಕೊಂಡೋಗಿ, ಪ್ರಸನ್ನ ಯಾರೋ ಸಿಗಲ್ಲ ಅಂತ ನಾನು ಕರ್ಕೊಂಡು ಮಾಡಿದ್ರು.
ಹ್ಞೂ ಹ್ಞೂ
ಮುಖ್ಯಮಂತ್ರಿ ನಾಟಕ ಅದು ಲೋಹಿತಾಶ್ವ ಮಾಡ್ಬೇಕಾಯ್ತು, ನಾನು ಸಿನಿಮಾಗೆ ಹಿಂಗಾಯಿತು.
ಹ್ಞೂ
ಆಮೇಲೆ ಹೊಸ ಮೇಡಮ್ನಲ್ಲಿ ಹೀರೋ ಮಾಡಿದೆ, ಮೇಡಮ್ನವರೇ ಕರೆದು ಮಾಡಿ ಚಂದ್ರು ಏನಿಲ್ಲ ನಾನು ಇದ್ದೀನಿ ಅಂತ ಹೇಳಿ ಹೇಳ್ಕೊಟ್ಟು ಮಾಡಿಸಿದ್ರು. ಪಿಕ್ಚರು ದುಡ್ಡು ಸರಿಯಾಗಿ ಹಾಕಲಿಲ್ಲ, ಆಗಲಿಲ್ಲ, ರಿಲೀಸ್ ಆಯಿತು, ಜಾಸ್ತಿ ದಿವಸ ಓಡಲಿಲ್ಲ.
ಹ್ಞೂ. ರಿಲೀಸ್ ಆಯಿತಾ ಅದು? ಓಕೆ.
ಅದಾದಮೇಲೆ Paniyamma Very important role, ಅದರಲ್ಲಿ ರನ್ನರ್ ರೋಲು, ಪೋಸ್ಟ್ ಮ್ಯಾನ್.
Paniyamma. ಹ್ಞೂ ಹ್ಞೂ.
ಘಟ್ಟದ ಭಾಗದಲ್ಲಿ ಆ ಕಾಲದಲ್ಲಿ ಗೆಜ್ಜೆ ಸೈಕಲ್ಲು ಇಟ್ಕೊಂಡು ಸೈಕಲ್ನಲ್ಲಿ ಹೋಗಿ ಪೋಸ್ಟ್ ಕೊಟ್ಟು ಬರ್ತಿದ್ರು.
ಅಂದರೆ ಇವೆಲ್ಲ ಚಕ್ರವ್ಯೂಹಕ್ಕಿಂತ ಹಳೇದು ಹಿಂದೆ, 4-5 ವರ್ಷ ಹಿಂದೆ ಒಳಗೆ
ಇವೆಲ್ಲ ಹಿಂದಕ್ಕೆ, ಅದಕ್ಕಿಂತ ಹಿಂದೆ ಅದು ನಾನು ಹೇಳ್ತದೆ 80, 78, 80, 80 ಟೈಮ್ನಲ್ಲಿ ಬೆಂಕಿ, ಕರಡಿಪುರನ ಏನೋ, ಆಮೇಲೆ ಹೊಸ ಮೇಡಮು, ಆಮೇಲೆ ಈಗ ಇದು ಮುಯ್ಯಿ, ಆಮೇಲೆ ಇದು ಸಿಂಹಾಸನ, ಅದು ಮುಖ್ಯಮಂತ್ರಿ ರೋಲು, ಅದು ಸಿಂಹ ಮುಖ್ಯಮಂತ್ರಿ ರೋಲ್ ಮಾಡಬೇಕು ಅಂತ.
70s ಇದು. ಹ್ಞೂ ಹ್ಞೂ ಹ್ಞೂ
ನಾನು ಮುಖ್ಯಮಂತ್ರಿ ರೋಲ್ ಕೊಟ್ಟರೆ ಮಾಡ್ತೀನಿ, ಇಲ್ಲ ಮಾಡಲ್ಲ ಅಂತ. ಅಷ್ಟೊತ್ತಿಗೆ ಮುಖ್ಯಮಂತ್ರಿ ಪಾತ್ರ ಮಾಡಿಬಿಟ್ಟಿದ್ದೆ ನಾಟಕ 80ರಲ್ಲಿ.
ಹ್ಞೂ ಹ್ಞೂ
ಹಂಗಾಗಿ ಆ ಸಿಂಹನೂ ಆಮೇಲೆ ಒಪ್ಕೊಂಡ್ರು, ನನಗೆ ಮುಖ್ಯಮಂತ್ರಿ ರೋಲ್ ಕೊಟ್ಟರು. ಆದರೆ ಅವ್ರು ಏನು ಮಾಡಿದ್ರು, ಮುಖ್ಯಮಂತ್ರಿ ಪಾತ್ರವನ್ನೆಲ್ಲ ಕಟ್ ಮಾಡಿ ಫೈನಾನ್ಸ್ ಮಿನಿಸ್ಟ್ರಿಗೆ ಹಾಕ್ಕೊಂಡು ಅವ್ರು ಮಾಡಿದ್ರು.
ಹ್ಞೂ
ಅದು ಹಿಂಗೆ ತೊಂದರೆಗಳಾಗೋದು ಅನ್ನೋದು. ಅದೇನು ತಲೆ ಕೆಡ್ಸ್ಕೊಂತಿಲ್ಲ, ಹೋಗ್ತಿದ್ದೆ ನಾಟಕ. ಆವಾಗ ಅಷ್ಟೊತ್ತಿಗೆ ಉತ್ತ ಹೋಗ್ಬಿಡಿದ್ರೆ ನಾಟಕ, ಆಮೇಲೆ ಕತ್ತಲೆ ದಾರಿ ದೂರ, ಭರತಪ್ಪನ ಸಂಟಕ್ಕೆ ಗಂಟೆ, ಅಚಲ ಆಯ್ತು, ಹಿಂಗೆ ನಾಟಕ ಮಾಡ್ತಿದ್ದೆ. ಚಕ್ರವ್ಯೂಹ ಅನಿವಾರ್ಯವಾಗಿ ಸಿನಿಮಾ ಮಾಡಿ ಅದಕ್ಕೆ ಉದಯ್ ಕುಮಾರ್ನ ಹಾಕ್ಕೋಬೇಕು ಆ ರೋಲ್ಗೆ ಅಂತ ಒಂದು ಬಂದಿದೆ, GVRನ ಹಾಕ್ಕೋಬೇಕು ಅಂತ ಒಂದು ಬಂದಿದೆ, ಮಾಸ್ಟರ್ ಹಿರಣ್ಣಯ್ಯನವ್ರನ್ನ ಹಾಕ್ಕೋಬೇಕು, ದೊಡ್ಡ ಸಿನಿಮಾ, ಪಾತ್ರ ದೊಡ್ಡದು, ಪೊಲಿಟಿಕಲ್ ರೋಲು, ಫೈಟಿಂಗ್ ಇಲ್ಲದೆ ಇರೋ ರೋಲು.
ಹ್ಞೂ. ಆ ಕಾಲದಲ್ಲಿ ಒಂದು ದೊಡ್ಡ ಸಿನಿಮಾ ಕಾನ್ಸೆಪ್ಟ್. ಹ್ಞೂ, ಹೌದು, ಒಳ್ಳೆ ಪಾತ್ರ.
ಆ ಹೊಸ ಮುಖ ಬೇಕು ಅಂತ ಅಯ್ಯರು, ಉದಯ್ ಕುಮಾರು, ಉದಯ್ ಕುಮಾರ್ ಅಂದಾಗ ರಿಜೆಕ್ಟು, ಹೊಸ ಮುಖ ಅಲ್ಲ ಅದು ಬೇಡ. ಅಯ್ಯರು ಸ್ವಲ್ಪ ಸುದ್ದಿಲಿದ್ದಾರೆ, ಆ ರೋಲ್ಗೆ ಹಾಕ್ಕೋಬೋದು ಅಂತ ಬಂತು, ಅವ್ರು ಸಿಗಲಿಲ್ಲ. ಮಾಸ್ಟರ್ ಹಿರಣ್ಣಯ್ಯನವರು ಅಂತಂದರು, ಕೆಲವರು ಒಪ್ಪಲಿಲ್ಲ. ಹಾಗೆ ಈ ಡಿ ರಾಜೇಂದ್ರ ಬಾಬು ನನ್ನ ಕ್ಲಾಸ್ಮೇಟು ಲಾ ಕಾಲೇಜ್ನಲ್ಲಿ, ಅವನ ಅಸೋಸಿಯೇಟ್ ಡೈರೆಕ್ಟರ್ ಅದಕ್ಕೆ.
ಹ್ಞೂ. ಸೋಮಶೇಖರ್ ಅವ್ರಿಗೆ.
ಆವಾಗ ಸರ್ ನೀವು ಒಂದು ಕೆಲಸ ಮಾಡಿ, ಹಾಕೊಳ್ಳೋದು ಬಿಡೋದು ನೀವು ಬಿಟ್ಟಿದ್ದು ಚಂದ್ರು ಅಂತ ಮುಖ್ಯಮಂತ್ರಿ ಪಾತ್ರ ಮಾಡ್ತಾನೆ ನಾಟಕದಲ್ಲಿ, ಅದರಲ್ಲಿ ಅದ್ಭುತವಾಗಿ ಮಾಡ್ತಾನೆ ಅವನು. ಬಟ್ ವಯಸ್ಸು ಚಿಕ್ಕದು, 60 ವರ್ಷದ ರೋಲು. ಏ ಹಂಗಂತೀಯ 60 ವರ್ಷದ ರೋಲು ಅಂತೀಯ, 28 ವರ್ಷದವನು 30 ವರ್ಷದ ಅವಳಿಗೆ ಹೆಂಗೆ ಅಂತ ನೋಡಿ ನಾಟಕನ ಇಷ್ಟ ಆದರೆ ಹಾಕಿ, ಯಾರನ್ನ ಹಾಕಿ ಒಂದು ಸಜೆಷನ್ ಕೊಟ್ಟವನು. ಸರಿ ಗುಂಪುನವ್ರು ನೋಡೋಕೆ ಏನಂತ ಹೋಗೋಣ, ನಮ್ಮ ಅದೃಷ್ಟಕ್ಕೆ ಅದ್ರ ನೆಕ್ಸ್ಟ್ ಡೇನೇ ನಾಟಕ ಇತ್ತು.
ಹ್ಞೂ ಹ್ಞೂ
ಆಮೇಲೆ ಫೋನ್ ಮಾಡಿ ಏನೋ ಕರ್ಸ್ಕೊಂಡು ನಾಟಕಕ್ಕೆ ಬಂದರು, ಎಲ್ಲ ಕೂತ್ಕೊಂಡು ನೋಡಿದ್ರು. ನೋಡಿ ಚಪ್ಪಾಳೆ ತಟ್ಟು ವೀರಸ್ವಾಮಿ ಒಂದೇ ಮಾತಿನಲ್ಲಿ ಅವನೇ ಆರ್ಟಿಸ್ಟು ಫಿಕ್ಸ್ ಮಾಡಿಬಿಡಿ ಅಂದರು. ಅವ್ರು ಮೇಕಪ್ ತೆಗೆದಿರಲ್ಲ, ನಾನು ಇದನ್ನು ಹಾಕ್ಕೊಂಡಿದ್ದೆ ಈಗ ಬೆಳಗ್ಗೆ ಆಫೀಸಿಗೆ ಕರ್ಕೊಂಡೋದ್ರು, ಏನು ಕರ್ಕೊಂಡೋದ್ರು, ಯಾರು ಇಲ್ಲ ಅವನಂತ, ಇವನು ಯಾರು, ಇವನು ಹುಡುಗನ ಕರ್ಕೊಂಬಂದಿದ್ರ ಆ ರೋಲ್ಗೆ ಅಂತ.
ಹ್ಞೂ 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 ಅಲ್ಲ, ಇದು ಆ್ಯಕ್ಚುಲಿ ನಾವೆಲ್ಲ ಮುಖ್ಯಮಂತ್ರಿ ನೋಡುವಾಗ ನೀವು ಮುಖ್ಯಮಂತ್ರಿ ಥರನೇ ಇದ್ರಿ. ಆವತ್ತಿನ ಕಾಲ ಒಂದು 30-40 ವರ್ಷದ ಹಿಂದೆ ಆ ಏಜ್ ಮಾಡಿರೋದು ಭಾಳ ಗ್ರೇಟ್ ಸರ್, ಅದು ಸ್ಟೇಜಲ್ಲಿ.
ಆಮೇಲೆ ಏನಾಯಿತು, ಡೈರೆಕ್ಟ್ರು ಏನು ಸರ್ ಇಷ್ಟು ಚಿಕ್ಕ ಎಳೆ ವಯಸ್ಸಿದು, ಆ ರೋಲು ಅಂಬರೀಷ್ಗಿಂತ ಇಂಪಾರ್ಟೆಂಟ್ ನಮಗೆ ರೋಲು. ಆಮೇಲೆ ಅವ್ರು ಹೇಳ್ತಾ ಮಾತಾಡ್ತಾ ಡೈರೆಕ್ಟ್ರ್ ಹೇಳಿದ್ದಾರೆ, ಇಲ್ಲ ರೀ ಅವನಲ್ಲಿ ಭಾಳ ಟ್ಯಾಲೆಂಟ್ ಇದೆ, ಮೇಕಪ್ಪಲ್ಲಿ ಮಾಡ್ಬೋದು, ಡೇಟ್ಸ್ ತೊಗೊಳ್ಳಿ. ನಾನು ಅದರೊಳಗೆ ತಿಂಗಳು ಇದು 20 ದಿವಸ 30 25 ದಿವಸ ಡೇಟ್ಸ್ ಕೇಳಿದ್ರು. ಓ ವರ್ಷದ ಕುಳ್ಗೋಗಿ ವರ್ಷದ ಕುಳ್ ಕೇಳ್ಕೊಳ್ಳ ಅವ್ರು, ಅಯ್ಯೋ ನಮಗೊಂದಿಷ್ಟು ಸಂಬಳ ಬರ್ತದೆ, ಸಂಬಳ ಎಷ್ಟು ಬರುತ್ತೆ ಅಂದರು. 420 430 ಬರ್ತಿತ್ತು. ಕೊಡ್ತೀನಿ ಬಾ ಅಂದ. ನೀನೇನೋ ಕೊಟ್ಬಿಡ್ತೀರಪ್ಪ ಒಂದು ತಿಂಗಳು, ಆಮೇಲೆ ಕೆಲಸ ಹೋಗ್ಬಿಟ್ರೆ ಯಾವನು ಕೊಡ್ತಾನೆ ನನಗೆ, ಆಗಲ್ಲ ಬೇಡ ನನ್ನ ಕೈಲಿ ಆಗಲ್ಲ ಅಂತ.
ಹ್ಞೂ
ನನಗೆ ಇಷ್ಟನೂ ಇರಲಿಲ್ಲ ಅಷ್ಟೊಂದು. ಇವನು ಬಲವಂತ ಮಾಡಿ ವೀರಸ್ವಾಮಿ ಅವ್ರು ಕುಂಡ್ರಿಸ್ಕೊಂಡು, ಇಲ್ಲ ನಿನ್ನಲ್ಲೇನೋ ನನಗೆ ಒಂದು ಇದಿದೆ, ಶಕ್ತಿ ಇದೆ ಅನಿಸುತ್ತೆ, ನಿನಗೆ 4ರಷ್ಟು ಕೊಡ್ತೀನಿ, 4ರಷ್ಟು ಬೇಡಪ್ಪ 10ರಷ್ಟು ಕೊಡ್ತೀನಿ ಬಾರಿ ಅಂತ. 4,000 ರೂಪಾಯಿಗೆ ಫಿಕ್ಸ್ ಮಾಡಿದ್ರು ಆ ಕಾಲದಲ್ಲಿ. ನಾನು ಹೇಳ್ತಾರೆ 1983.
ಹ್ಞೂ
ಇವನು ಮರಿ ಪ್ರೊಡ್ಯೂಸರು ಯಾರು, ರವಿಚಂದ್ರ, ಚಿಕ್ಕ ಹುಡುಗ ಇವಾಗ, ಅವನೇ ರೋಪ್ ಹಾಕ್ತಿದ್ದು.
ಹ್ಞೂ ಹ್ಞೂ ಹಾಂ, ಅವರೇ ಹ್ಯಾಂಡ್ಲು ಮಾಡ್ತಿದ್ರು ಅನ್ಸುತ್ತೆ.
ಇವ್ರಿಗೆಲ್ಲ ಯಾಕೆ ಅಷ್ಟೊಂದು ದುಡ್ಡು ಕೊಡಬೇಕು, ಇನ್ನು ಒಂದು ಸಿನಿಮಾನೂ ಮಾಡಿಲ್ಲ ಹಾಗೆ ಹಾಗೆ.
ಹಾಂ
ಅವ್ರ ಅಪ್ಪ ಹೇಳಿದ್ನು, ಅವ್ನ ನಾಟಕ ನೋಡಿಲ್ಲ ನೀವು, ಅವ್ನ ನಾಟಕ ನೋಡ್ಬಿಟ್ರೆ ನೀನು ಹೆದರ್ಕೊಂಬಿಡ್ತೀಯ, ಹಂಗೆ ಮಾಡ್ತಾನೆ, ಹಾಕೊಳ್ಳಿ ಕೊಡ್ತೀನಿ ಹೋಗ, ನಾನು ಮಾಡ್ತೀನಿ ಬರೀ ಒಪ್ಕೊಂಡು. ಅವನು ಹೇಳ್ದೆ ಇದು ಒಂದೇ ಪಿಕ್ಚರಪ್ಪ ಅಂತ ರಾಜ ನಮ್ಗೆ ಹೇಳ್ಬಿಟ್ಟು ಒಪ್ಕೊಂಡು ಮಾಡಿದ್ರು.
ಹಾಂ ಹಾಂ
ಅದು ನನ್ನ ಮಗಂದು ಎಲ್ಲಿಗೋ ತಗೊಂಡೋಗಿ ಬಿಟ್ಬಿಡ್ತದು.
ಆ ಥರ ಏನೇನೋ ಒಂದು ಕನ್ವಿಕ್ಷನ್ ಇದ್ದರೆ ಅಲ್ವಾ ಸರ್ ಸಿನಿಮಾ ವರ್ಕ್ ಆಗೋದು.
ಅದು ಗೊತ್ತಿಲ್ಲಪ್ಪ, ಗೊತ್ತಿಲ್ಲ. ಆಮೇಲೆ ಅದರಲ್ಲಿ ಏನಾಯಿತು ಅಂದರೆ, ಬೇಕು ಅಂತ ರಾಜೇಂದ್ರ ಬಾಬು ಡೈರೆಕ್ಟ್ರು ಅವರಿಬ್ಬರಿಗೆ ಏನಂದ್ರೆ ಅವರಿಬ್ಬರು ಒಪ್ಕೊಂಬಿಟ್ಟವ್ರೆ, ಇವ್ರಿಗೆ ಯಾರಿಗೂ ಗ್ಯಾರಂಟಿ ಇಲ್ಲ ನನ್ನ ಬಗ್ಗೆ.
ನಿಮ್ಮನ್ನು ಹುಡುಕೊಂಡು ಬಂದು. ಹಾಂ, ಹೌದು ಹೌದು, ಇರೋಲ್ಲ.
ಆದರೆ ಡೈರೆಕ್ಟ್ರು ಒಪ್ಕೊಂಡ್ಮೇಲೆ ಏನು ಮಾಡಬೇಕು, ನಾನು ಕರೆದು ಕುಂಡ್ರಿಸ್ಕೊಂಡು ನೋಡಪ್ಪ ನಿನಗೆ ಕೊಟ್ಟೆ ಕೊಡಬೇಕು ತೀರ್ಮಾನ ಮಾಡಿಸಿದ್ದೀವಿ, ಅಲ್ಲಿ ಮಾಡ್ದಂಗೆ ಮಾಡಬೇಕು ಇಲ್ಲಿ ರೋಲ್ನ, ಅದೇ ಥರನೇ ಇದು ರೋಲ್ 60 ವರ್ಷದ ಪಾರ್ಟಿ ಪ್ರೆಸಿಡೆಂಟು, ನಿನಗೆ ಫಸ್ಟ್ ಡೇ ಒಂದು ಟಾಸ್ಕ್ ಕೊಡ್ತೀನಿ, 3 ಜನಕ್ಕೆ ಟಾಸ್ಕ್ ಇದು, ನನಗೆ, ರಾಜೇಂದ್ರ ಬಾಬುಗೆ, ನಿನಗೆ. ಅಲ್ಲಿ ಒಂದು 100 ಜನ ಬರ್ತಾರೆ ಅವತ್ತು. ವೀರಸ್ವಾಮಿ ಪಿಕ್ಚರ್ ಅಂದರೆ ಇಡೀ ಇಂಡಸ್ಟ್ರಿಯಲ್ಲಿ ನಿಂತಿರ್ತದೆ. ಅಂಥದ್ದು ಏನು ಅಂತ ಅಂದರೆ ಲೆಂತಿ ಶಾರ್ಟ್ ಇಡ್ತೀನಿ, ನಿನ್ನೊಬ್ಬನಿಗೆ ಡೈಲಾಗ್ ಇರುತ್ತೆ. ವಜ್ರಮುನಿಗೆ ಒಂದೆರಡು ಡೈಲಾಗು, ತೂಗುದೀಪ ಶ್ರೀನಿವಾಸ್ ಒಂದೆರಡು, ಬ್ರಹ್ಮ ಅವರು ಒಂದೆರಡು, ಕೃಷ್ಣೇಗೌಡರು ಅಂತ ತಿರೋದ್ರು ಅವ್ರಿಗೊಂದೆರಡು, ಇವಳಿಗೆ ಡೈಲಾಗೇ ಇಲ್ಲ, ಹೀರೋಯಿನ್ ಮಾಡಿದ್ಲು ಮಲಯಾಳಿ ಹೀರೋಯಿನ್, ಅದರಲ್ಲಿ ಯಾರು, ಅಂಬಿಕಾ.
ಅಂಬಿಕಾ.
ಹ್ಞೂ ಗೊತ್ತಾ ನೋಡಿ ಸರ್ ಮಾಡ್ತೀನಿ, ಅದಕ್ಕೇನಂತೆ. ನೋಡಪ್ಪ ಇದು ರೀಲು, ಅದೇನೋ 450 ಅಡಿ ರೀಲು ಏನೋ ಆಗಿದ್ದಿದ್ದು, ಇದು ಒಂದು ಸ್ವಲ್ಪ ಜಾಸ್ತಿ ಇರುತ್ತೆ, 280ರಿಂದ 300 ಅಡಿ ಶಾರ್ಟ್ ಇಟ್ಬಿಡ್ತೀನಿ.
ಹ್ಞೂ
Circular 360 degree circular party office ನಿನ್ನಿಂದ ಶುರುವಾಗುತ್ತೆ, ನೀನೆಲ್ಲ ಮಾತಾಡ್ಕೊಂಡು ಬಂದು ವಾಪಸ್ ಆ ಚೇರ್ ಮೇಲೆ ಕೂತ್ಕೊಂಡು ನಗ್ತೀಯ, ಎಷ್ಟಿದೆ ಅಂದರು. ಮಾಡೋಣ ಸರ್, ಧೈರ್ಯನಾ ಇಟ್ಬಿಡ್ಲಾ, ಹೋಗ್ಬಿಟ್ರೆ ಭಾಳ ನಮಗೆಲ್ಲ ಮರ್ಯಾದೆ ಹೋಗುತ್ತೆ, ಮಾಡಿ ಸರ್. ಒಂದು ಇನ್ನೊಂದು ಟ್ರಿಕ್ಸ್ ಹೇಳಿದ್ರು. ನಾನು ಡೈರೆಕ್ಟ್ರು, ಕನ್ನಡ ಎಲ್ರಿಗೂ ಅಷ್ಟು ಚೆನ್ನಾಗಿ ಗೊತ್ತಿಲ್ಲ, ರಾಜೇಂದ್ರ ಬಾಬು ಡಬ್ಬಿಂಗ್ ಮಾಡ್ತಾನೆ, ನೀನು ತಪ್ಪು ಹೋದ್ರೆ ಮರ್ತೋದಾಗ ಸೇರಿಸ್ಕೊಂಡು ಹೇಳ್ಕೊಂಡು ಹೊಟ್ಟೋಗು, ನೀನು ನಾಟಕದಲ್ಲಿ ಹೆಂಗೆ ಹೇಳ್ತೀವಿ ಹಂಗೆ ಹೇಳ್ಕೊಂಡು ಹೋಗ್ಬಿಡು, ನಿಲ್ಲಿಸ್ಬೇಡ ಎಲ್ಲೂ, ಮರ್ತುಬಿಟ್ಟೆ ಅಂತ, ಮರ್ತಿದ್ದು ಗೊತ್ತೇ ಆಗ್ಬಾರ್ದು ಹಂಗೆ ಮಾಡಿ ನೀನು, ನಾನು ಮಿಕ್ಕಿದ್ದು ಮಾಡ್ಕೋತೀನಿ.
ಹ್ಞೂ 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 ಹ್ಞೂ
ಆ ಇಂಜಿನಿಯರ್ಗೆ ಹೇಳಿದ್ರು, ಒಂದೆರಡು ತಪ್ಪಾದರೆ ಇನ್ನೊಂದು ಟೇಕ್ ಅಂತ ಹೇಳಬೇಡಿ ನೀವು.
ಹ್ಞೂ ಹ್ಞೂ ಹ್ಞೂ
ಮಾತಾಡ್ಕೊಂಡು ಹೊತ್ತು ನೋಡ್ತೀನಿ, ಎಲ್ಲ ಸುತ್ತಲೂ ದಿಗ್ಗಜರು, ದೊಡ್ಡ ದೊಡ್ಡ ಪ್ರೊಡ್ಯೂಸರ್, ನನಗೆ ನಾನೇ ರಾಜ್ಕುಮಾರ ಅಂತ ನಾನು ಅಂದ್ಕೊಂಡೆ.
ನಾಟಕ ಅನುಭವ ಇತ್ತು ನಿಮಗೆ.
ಹಾಂ ಸರಿ ಮಾಡ್ತೀನಿ, ನೋಡಿದೆ, 2 ಸತಿ ನೋಡಿದೆ, 3 ಸತಿ. ಆಮೇಲೆ ಅಲ್ಲೇನು ಮಾಡಿದ್ರು, ಎಲ್ಲರನ್ನೂ ಆಚೆ ಕಳಿಸ್ಬಿಟ್ಟು ಆ ಸೌಂಡ್ ಇಂಜಿನಿಯರು, ಕ್ಯಾಮ್ರಾಮೆನ್ನು, ಡೈರೆಕ್ಟ್ರು, ರಾಜೇಂದ್ರ ಬಾಬು ನನ್ನೇ ನಿಲ್ಸ್ಕೊಂಡು ಒಂದು ರಿಹರ್ಸಲ್ ಮಾಡ್ಕೊಂಡು, ಯಾವ ಆರ್ಟಿಸ್ಟ್ ವಜ್ರಮುನಿಯವ್ರು ಯಾರನ್ನೂ ಕೂರಿಸ್ಲಿಲ್ಲ.
ಹ್ಞೂ
ಹಿಂಗೆ ತೆಗಿತೀನಿ, ಹಿಂಗೆ ಮಾಡ್ತಿದ್ದೆ ನೋಡಿ. ನಾನು ಇದೇನು ದೊಡ್ಡ ಕತೆ ಸರ್, ಹೇಳ್ಕೊಂಡು ಹೋಗ್ತೀನಿ ಬಿಡಿ ಸರ್, ಅಂದರೆ ಕ್ಯಾಮ್ರಾ ನಿಮ್ಮ ಕ್ಯಾಮ್ರಾ ಎಲ್ಲಿರುತ್ತೋ ಆ ಕಡೆಗೆ ತಿರ್ಕೊಂಡು ಹೇಳ್ಕೊಂಡು ಹೋಗ್ತೀನಿ ನಡ್ರಿ ಸರ್ ಅಂತಂದ್ರೆ ಅಂತ ಹೇಳಿದೆ. ನನಗೂ ಒಳಗಡೆ ಸ್ವಲ್ಪ ಅಲ್ಕು ಇಷ್ಟೆಲ್ಲ ಚಾಲೆಂಜು ಬೇರೆ ತಗೊಂಬಿಟ್ನಲ್ಲ.
ಹ್ಞೂ.
ಟೇಕ್ ಶುರುವಾಯಿತು. ಅದರಲ್ಲಿ ಇನ್ನೂ ಒಂದು ನೋಡಿ, ಒಂದು ಶಾರ್ಟ್ ಇದೆ, 280 ಅಡಿ ಇರ್ಬೋದು ಇದು.
ಹೌದೌದು, ಸೂಪರ್ ಶಾಟ್,
ಶುರುವಾಯಿತು. ಎಲ್ಲಿ ಮರೆತನೋ ಅಲ್ಲಿ ನಗ ತಗೊತಿದ್ದೆ, ವ್ಯಂಗ್ಯ ತಗೊತಿದ್ದೆ.
ಸಿಂಗಲ್ shot.
ಸರಿ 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 ನೀವು ಹೇಳೋದಂತ ಜ್ಞಾಪಿಸ್ಕೊತಿದ್ದೆ. ಈಗ ಹೇಳ್ಕೊಂಡು ಪಟ ಪಟ ಮಾಡ್ಕೊಂಡು ಬಂದು ನಿಲ್ಲಿಸ್ಕೊಂಡು ಹೂ ಚಪ್ಪಾಳೆ ಹೊಡೆದ್ಬಿಟ್ರು. ಡೈರೆಕ್ಟ್ರ್ ಕಣ್ಣಲ್ಲಿ ಒಂಥರ ನೀರು, ಸಕ್ಸೀಡ್ ಆಗ್ಬಿಟ್ಟೆ ಅಂತ ಅವ್ರು ಹೋಗಿ ವೀರಸ್ವಾಮಿ ನೋಡಿದ್ರೆ ಕಲಾವಿದ, ಮಹಾನ್ ನಟ ಬಿಡಪ್ಪ, ತಲೆ ಕೆಡಿಸ್ಕೊಬಿಡಿ, ಪಿಕ್ಚರ್ ಮಾಡಿ ನೀವು ಅಂದರು.
ಹ್ಞೂ
ಆಮೇಲೆ ನೆಕ್ಸ್ಟ್ ಡೇ ಬಂದು ಕೂತ್ಕೊಂಡ್ರು. ಅಲ್ಲಿವರೆಗೂ ಚೇರ್ ಕೊಟ್ಟಿರಲಿಲ್ಲ ಸರ್.
ಹಾಂ.
ಹೊಸಬ ನಾನು, ವಜ್ರಮುನಿ ಕಾಲ್ ಮೇಲೆ ಕಾಲು ಹಾಕೊಂಡು ತ್ರಿಬಲ್ ಸಿಗ ಸೇರ್ತಾವ್ರೆ, ತೂಗುದೀಪ ಸೇರ್ತಾವ್ರೆ, ಬ್ರಹ್ಮ ಅವ್ರ ಕಡೆ ಕೂತವ್ರೆ, ಡೈರೆಕ್ಟ್ರು ನನ್ನ ಬಾ ಕೂತ್ಕೊಂತಲೂ ಇಲ್ಲ, ಸುಮ್ಮನೆ ಯಾರೋ ಪರಿಚಯ ಮಾಡಿದ್ರು, ಇವರೇ ಆ ರೋಲ್ ಮಾಡ್ತಾ ಇರೋದು.
<laughs>
ಹಾಂ, ಅವ್ರಿಗೆಲ್ಲ ಸಂಕಟ, ನಮಗೆ ಬಿಟ್ಬಿಟ್ಟು ನಮಗಿಂತ ಅಂಥ ರೋಲ್ ಕೊಟ್ಬಿಟ್ಟು ಅವ್ರು ಇವನಿಗೆ ಅಂತ ಅವ್ರಿಗೊಂದು ಇರ್ಸು ಮುರ್ಸು ಬೇರೆ ಇತ್ತು.
ಒಟ್ಟು ಅವ್ರೆಲ್ಲರಿಗಿಂತಲೂ ಮುಖ್ಯವಾದ ರೋಲ್ ಅದು. ಹೌದೌದು.
ನಾನು ತಲೆ ಕೆಡ್ಸು ಸುಮ್ಮನೆ ಕೂತಿದ್ದೆ, ಮೇಕಪ್ ಬೇರೆ ಹಾಕೊಂತಿದ್ದೆ. ಈ ಶಾರ್ಟಾಗಿ ಆಚೆ ಹೋಗ್ತೀನಿ, ಶ್ರೀ ವೀರಸ್ವಾಮಿಯವ್ರ ಪಕ್ಕದಲ್ಲಿ ಚೇರು, ಇವರೆಲ್ಲ ಕೂತವ್ರೆ. ಬರೋ ಬಾ, ಏ ಇವನಿಗೊಂದು ಸಿಗರೇಟ್ ಕೊಡ್ರ ಸೆತ್ತನವನೆಲ್ಲ.
ಹ್ಞೂ
ಇದ್ದಕ್ಕಿದ್ದಂಗೆ ಪ್ಲೇಟೇ ಚೇಂಜ್ ಅದಾಯಿತು. ನೆಕ್ಸ್ಟ್ ಡೇ ಸಿಕ್ಕಿದ್ರು. ಸುಮಾರು ಜನ ನನ್ನ ಹತ್ರ ಬರ್ತಾರೆ, ಇವತ್ತು ನೋಡಿದಾರಲ್ಲ ಶಾರ್ಟು, ಅವರು ಪಿಕ್ಚರ್ ಬುಕ್ ಮಾಡೋಕ್ಕೆ ಒಬ್ಬರಿಗೂ ಡೇಟ್ ಕೊಡ್ಬೇಡ, ವೀರಸ್ವಾಮಿಯವ್ರ ಹತ್ರ ಇದೆ ಅಂತ ಹೇಳು.
ಹಾಂ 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 ಹಾಂ
ಅಂದರೆ ನನ್ನ ಮೇಲೆ ಭಾಳ ಪ್ರೀತಿ ಬಂದ್ಬಿಡ್ತು ಅವ್ರಿಗೆ. ಹೇಳೋದು ಯಾಕೆ ಸರ್, ಏನು ಸರ್, ನೀನು ಕೊಟ್ಟರೆ ಜಿಜ್ಬಿ ದುಡ್ಡು ಒಪ್ಕೊಂತೀಯ, ನಾನು ಅದಕ್ಕೆ ಬೇರೆ ಥರ ಏರ್ಪಾಟು ಮಾಡ್ತೀನಿ ಹೋಗು.
ಹಾಂ
ಒಂದು 6 ದಿವಸ ಶೂಟಿಂಗ್ ಆದಮೇಲೆ ಬಂದರು ಸರ್, ಹೇಳಿದೆ ಎಲ್ರಿಗೂ ವೀರಸ್ವಾಮಿಯವ್ರನ್ನ ಕೇಳಿ, ವೀರಸ್ವಾಮಿಯವ್ರನ್ನ ಹೋದೆ. ಅವ್ರು 4,000 ಕೊಟ್ಟಿದ್ದರು. ನೆಕ್ಸ್ಟ್ 8, 12, 16, 20,000. ಈಗ ಕೇಳಿದವನಿಗೆ 8,000 ಸರ್, ಅದಾದಮೇಲೆ ಕೇಳಿದವನಿಗೆ 12,000 ಸರ್, ಅದಾದಮೇಲೆ 16,000, ಅದಾದಮೇಲೆ 20,000. ಇದ್ರ ಕಡಿಮೆ ಮಾಡೋಕ್ಕೆ ಹೋಗ್ಬೇಡ, ಹೋಗಿ ನೀನು. ಅವ್ರಿಗೆಲ್ಲ ಅಡ್ವಾನ್ಸು ಕೊಡಿಸೋರು.
Super super.
ಆಮೇಲೆ 100 ಡೇಸ್ ಹೋಯ್ತು ಪಿಕ್ಚರು. 100 ಡೇಸ್ ಖುಷಿ ಆಯಿತು.
ಬಟ್ ದೊಡ್ಡ ಹಿಟ್ಟು ಅನ್ಸುತ್ತಲ್ಲ ಸರ್ ಚಕ್ರ?
ಏನು sir parallel roll, Ambareesh hero, ನಾನು ಇದು ಕಪಾಲಿನಲ್ಲಿ ಪಿಕ್ಚರ್ ರಿಲೀಸು, ಏನು ಕಟೌಟ್ಸ್ ನಂದು ಹಾಕ್ಬಿಟ್ಟವ್ರೆ, ಪಿಕ್ಚರ್ಗಳು
ಹೌದೌದು ಹೌದು. ಅಲ್ಲ, ಇವತ್ತಿಗೂ ಅದ್ರಲ್ಲಿ ನೋಡಿ, ಅದು ಹಣ ರಾಜಕೀಯ ಅಂದರೆ ಮೋಸ್ಟ್ಲಿ ಅದು ಒಂದೇ ಪದ ಅನ್ಸುತ್ತೆ, ಹಣದ ಮೋಹ ಅಧಿಕಾರದ ದಾಹ. ಅದಿಲ್ಲ ಅಂದರೆ ರಾಜಕೀಯನೇ ಇಲ್ಲ ಅಂತ ಸಿನಿಮಾ.
ಎತ್ಕೊಂಡು ಹೋಗ್ಬಿಡ್ತು. ಅದು ಇವತ್ತಿಗೂ ಅಪ್ಲೈ ಆಗ್ತದೆ ನೋಡಿ.
ಹೌದೌದು.
ಅದೇ ಮನುಷ್ಯ ಎಂಥ ಹ್ಯೂಮನ್ ಬೀಯಿಂಗ್ ಅಂದರೆ 100 ಡೇಸ್ ಫಂಕ್ಷನ್ನಿಗೆ ಕರೆದು, ನನ್ನ ಹೆಂಡ್ತಿನ ಕರೆದು ಬುದ್ಧವಾದ ಮಾಡಿ, ಸಿಗರೇಟ್ ಜಾಸ್ತಿ ಸೇರ್ತಾನೆ ಹುಷಾರಮ್ಮ, ಉಳಿ ಹಿಂಡ್ಬಿಟ್ರು.
ಹ್ಞೂ
ಆಮೇಲೆ ಗುಂಡಾಗ್ತಾನೆ ಹುಷಾರು, ದೊಡ್ಡ ಪ್ರಾಪರ್ಟಿ ಇದು ಇಂಡಸ್ಟ್ರಿಗೆ, ನೀನು ಎಚ್ಚರಿಕೆ, ನಿನಗೂ ಅಷ್ಟೇ ನಿನ್ನೆ ಅಂತ ನನಗೂ ಬೈದು ಒಂದಷ್ಟು ಎಲ್ಲ ಆಯಿತು.
ಹ್ಞೂ ಹಾಂ.
ಮನೆಗೆ ಬನ್ನಿ ನಾಳೆ ಊಟ ಮಾಡಬೇಕು ಅಂತ ಮನೆಗೆ ಕರೆದು ಊಟ ಹಾಕಿ ಅವ್ರು ಓಡಿಸ್ತಿದ್ದಿದ್ದು ಕಾರ್ ಕೀ ತೆಗೆದು ಕೊಟ್ಬಿಟ್ರು ಸರ್.
ವೀರಸ್ವಾಮಿ ಸರ್.
4,000 ದುಡ್ಡು ಬೇರೆ.
ಹಾಂ
ಅವರು ಅಂಬಾಸಿಡರ್ ಕಾರ್ ಇತ್ತು, ಬ್ಲೂ ಕಲರ್ ಕಾರು, ಅದು ತಗೊಳ, ಇದು ನೀನು ಇಟ್ಕೊಳ್ಳ, ಈ ಪಿಕ್ಚರು ನಿನ್ನಿಂದ ದುಡ್ಡು ಮಾಡ್ತಾಯಿದೆ ತಗೋ.
ಹಾಂ ಹಾಂ. ವಾವ್ ವಾವ್.
ನಂಗೆ ಸಾರ್ ಕಾರ್ ಓಡ್ಸೋಕೆ ಬರೋಲ್ಲ, ಯಾಕೆ ಕೊಡ್ತೀರಾ? ಅದೇ ಡ್ರೈವರ್ ತಗೊಂಬಂದು ಮನೆಗೆ ಬಿಡ್ತಾನೆ, ಅದನ್ನ ಇಟ್ಕೋ. ಅಂಬಾಸಿಡರ್ ಅಂದ್ರೆ ಸೆಕೆಂಡ್ ಹ್ಯಾಂಡು.
ಹ್ಞೂ ಹ್ಞೂ
ಚಕ್ರವ್ಯೂಹನ ಅಮಿತಾಬ್ ಬಚ್ಚನ್ ನೋಡಿದ ಮೇಲೆ ಅಂಬರೀಷ್ ಜೊತೆಲಿ ತುಂಬ ಎಡಿಸ್ಬಿಟ್ಟು ಇಂಕಿಲಾಬ್ ಅಂತಲ್ಲೋ ಏನೋ ಹಿಂದಿಲಿ ಮಾಡೋಕ್ಕೆ ಪ್ರಯತ್ನ ಪಟ್ಟರು.
ಹ್ಞೂ. ಹೌದು ಸರ್.
ನನಗೆ ಆ ಕ್ಯಾರೆಕ್ಟರ್ ಬಂತು, ನಾನು ಅಷ್ಟು ಆಸಕ್ತಿ ತೋರಿಸಲಿಲ್ಲ, ಯಾಕೆಂದರೆ ತೆಲುಗು ಇದು ಹಿಂದಿ ಬರೋದಿಲ್ಲ ನನಗೆ, ಚೆನ್ನಾಗಿ ಮಾಡೋಕ್ಕಾಗಲ್ಲ, ಅಮಿತಾಬ್ ಬಚ್ಚನ್ ಬೇರೆ ಅನ್ನೋ ಥರದಲ್ಲಿ ಹೆದರ್ಕೊಂಡೆ.
ಹಾಂ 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 ಹಾಂ
ಆಮೇಲೆ ಅವರೇ ಕರೆಯೋರು, ಏ ನಿನ್ನ ಸೀನ್ ಇದೆಯೋ ಇಲ್ವೋ ನಿಂದು, ಅವ್ರು ಯಾರು ಒಂದು ಚಂದ್ರದ್ದು ಇದೆಯಾ, ಬರ್ರ ಒಂದು ಆಟ ಇಸ್ಪಿಟಾಡ್ ಅಂತ.
ಹಾಂ. ಹ್ಞೂ.
ಅವ್ರ ಪ್ರೊಡಕ್ಷನ್ ಮ್ಯಾನೇಜರೇ ಬಂದು ಅವ್ರದ್ದು ಪಿಕ್ಚರ್, ಸರ್ ಸೀನ್ ರೆಡಿ ಇದೆ, ಶಾರ್ಟ್ ತೆಗಿ ಬಂದ್ಬಿಟ್ಟೆ ಅಂತ ನಿಮಿಷ ಮುಗಿಸ್ಬಿಡು ಮುಗಿಸ್ಬಿಡಿ ಹಾಂ ಮುಗಿಸ್ಬಿಡಿ, ಅಯ್ಯೋ ಅಂತ ಕಾಸು ಕೊಟ್ಬಿಟ್ಟು ನಮಗೆ ಕರ್ಕೊಂಡೋಗು.
<laughs>
ರಾಜ್ಕುಮಾರ್ ಕಂಪ್ನಿ ದೊಡ್ಡ ಕಂಪ್ನಿ ಅಂತ ಪಿಕ್ಚರ್ ಮಾಡಿಸ್ಬೇಕಾದ್ರೆ ಆ ಡೈರೆಕ್ಟ್ರುಗಳು ನಮ್ಮ ಮಾತು ಕೇಳದೇ ಇರೋರ್ನ ಹಾಕ್ಕೊಂಡ್ರೆ, ತುಂಬ ಬುದ್ಧಿವಂತರನ್ನ ಹಾಕ್ಕೊಂಡ್ರೆ ಅವ್ರಿಗನ್ಸ್ದಂಗೆ ತೆಗಿತಾರೆ, ಮಾತೇ ಕೇಳೋದು ದುಡ್ಡು ಹಾಕೋರಿಗೆ.
ಕರೆಕ್ಟ್ ಕರೆಕ್ಟ್.
ಅದ್ಯಾಕೋ ಅವರು ಆ ಥರದ ಹೆಸರು ಮಾಡಿಬಿಟ್ಟಿದ್ರು, ಅವ್ರನ್ನ ಇಟ್ಕೊಳ್ಳೋರು. ಆಮೇಲೆ ಅದನ್ನು ಅವ್ರಿಗೆ ಇನ್ನೊಂದು ಫ್ಲೆಕ್ಸಿಬಿಲಿಟಿ ಅಂತ ಮಾಡಿಕೊಟ್ಬಿಡೋರು, ನೀವೇನು ಬೇಕಾದ್ರೂ ಚೇಂಜ್ ಮಾಡ್ಕೊಳ್ಳಿ.